ಹಾಯ್ ಎಲ್ಲರಿಗೂ, welcome back to my channel. ಇವತ್ತು ನಾನು ಹಬ್ಬದ ಪ್ರಯುಕ್ತ ದಿಢೀರ್ ಜಾಂಗೀರ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಳಗಿನಿಂದ ಜ್ಯೂಸಿಯಾದ, ಹೊರಗಿನಿಂದ ಕ್ರಿಸ್ಪಿಯಾದ ಜಾಂಗ್ರಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ 2 ಹಿಡಿಯಷ್ಟು ಉದ್ದಿನ ಕಾಳನ್ನು ನೆನೆಸ್ಕೊಬೇಕು ಅರ್ಧ ಮುಕ್ಕಾಲು ಗಂಟೆ. ನಂತರ ಅದನ್ನು ಸೋಸ್ಕೊಂಡು ಚೆನ್ನಾಗಿ ತೊಳೆದು ಅದೊಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಅದಕ್ಕೆ 2 ಚಮಚದಷ್ಟು ಕಾರ್ನ್ಫ್ಲೋರ್, ಸ್ವಲ್ಪ ಫುಡ್ ಕಲರ್, ಸ್ವಲ್ಪ ಅಡುಗೆ ಸೋಡಾ ಹಾಗೂ ಚಿಟಿಕೆ ಉಪ್ಪನ್ನು ಹಾಕಿ ಅರ್ಧ ಕಪ್ಪಷ್ಟು ಮೊಸರನ್ನು ಹಾಕಿ 1 ಚಮಚ ತುಪ್ಪನ ಹಾಕಿ ನೈಸಾಗಿ ರುಬ್ಕೊಬೇಕು. ನಂತರ 1 ಕಪ್ ಸಕ್ಕರೆ ಹಾಗೂ ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಸ್ವಲ್ಪ ಕೇಸರಿ ದಳ ಹಾಗೂ ಇಲೈಚಿ ಪೌಡರನ್ನು ಹಾಕಿ ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕಿ ಒಂದೆಳೆಯ ಪಾಕ ತಯಾರಿಸ್ಕೊಳ್ಳಿ. ನಂತರ ಈ ಬ್ಯಾಟರನ್ನು ಒಂದು ಹಾಲಿನ ಕವರನ್ನು ಹೋಲ್ ಮಾಡಿಕೊಂಡು ಅದರೊಳಗೆ ಹಾಕಿ ಹೀಗೆ ಸಣ್ಣ ಹೋಲ್ ಮಾಡ್ಕೊಬೇಕು. ಕಾದಿರೋ ಎಣ್ಣೆಯಲ್ಲಿ ಜಾಂಗ್ರಿಯ ಶೇಪ್ ಕೊಟ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಬೇಕು. ನೋಡಿ, ಈಗ ಗರಿ ಗರಿಯಾದ ಜಾಂಗ್ರಿ ರೆಡಿ ಆಗ್ತಾ ಇದೆ. ಇದು ಬಿಸಿ ಬಿಸಿ ಇರುವಾಗಲೇ ಪಾಕದಲ್ಲಿ ಅದ್ದು ಬಿಟ್ಟು ತಗೊಂಡ್ರೆ ತುಂಬಾ ಜ್ಯೂಸಿಯಾಗಿ ಹಾಗೂ ಕ್ರಿಸ್ಪಿಯಾಗಿ ಇರುತ್ತೆ. ಇದು ನೀವು ಮೀಡಿಯಂ ಫ್ಲೇಮಲ್ಲಿ ಮಾಡಿದ್ರೇ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಇದರಲ್ಲಿ ಕಾರ್ನ್ಫ್ಲೋರ್ ಹಾಗೂ ತುಪ್ಪ ಹಾಕಿರೋದ್ರಿಂದ ತುಂಬಾ ಗರಿ ಗರಿಯಾದ ಜಾಂಗಿರಿಗಳಾಗಿದೆ. ಇದು ಚೆನ್ನಾಗಿ ಒಳಗಿನಿಂದ ಜ್ಯೂಸಿಯಾಗಿ ಹಾಗೂ ಹೊರಗಿನಿಂದ ಕ್ರಿಸ್ಪಿಯಾಗಿ ತುಂಬಾ ಸಮಯದವರೆಗೂ ಇದು ಕ್ರಿಸ್ಪಿಯಾಗೇ ಇರುತ್ತೆ. ವೈಕುಂಠ ಏಕಾದಶಿಗೆ, ಹೊಸ ವರ್ಷಕ್ಕೆ ಹಾಗೂ ಸಂಕ್ರಾಂತಿ ಹಬ್ಬಕ್ಕೆ ಈ ರೆಸಿಪಿನ ನೀವು ಟ್ರೈ ಮಾಡಿ ಹಾಗೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟನ್ನು ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.